ಏಜೆನ್ಸಿ ಮತ್ತು ನಮ್ಮದು ಫುಡ್ಡು ಮತ್ತು ಎಸೆನ್ಷಿಯಲ್ ಎಕ್ಸ್ಪ್ಲೋಸಿವ್ ಡಿಪಾರ್ಟ್ಮೆಂಟ್ ಎಲ್ಲರದ್ದು ನಿನ್ನೆ ಸಭೆ ಕರೆದಿದ್ದೆ. ತಕ್ಷಣಕ್ಕೆ ಸಭೆ ಕರೆದು ಅವರಿಗೆ ಸಪ್ಲೈ ನಿನ್ನೆನೆ ಸ್ಟಾರ್ಟ್ ಮಾಡಿದ್ದಾರೆ. ನಿನ್ನೆ ರಾತ್ರಿಯಿಂದಲೇ ಅಡಿಷನಲ್ ಸಪ್ಲೈ ಎಲ್ಲ ಮಾಡಿದ್ದಾರೆ. ಆಲ್ಮೋಸ್ಟ್ ಪ್ರಾಬ್ಲಮ್ ಇವತ್ತು ಸಂಜೆ ಅಷ್ಟೊತ್ತಿಗೆ ಕಂಪ್ಲೀಟ್ ಸಾಲ್ವ್ ಆಗುತ್ತೆ. ಈಗಾಗಲೇ ಒಂದು ಐದಾರು ಪೊಲೀಸ್ ಸ್ಟೇಷನ್, ಸಾರಿ, ಪೆಟ್ರೋಲ್ ಬಂಕ್ಗಳಲ್ಲಿ ಸ್ಟಾಕ್ ಇದೆ. ನಿನ್ನೆ ರಾತ್ರಿ ಎಲ್ಲ ಸಪ್ಲೈ ಆಗಿದೆ. ಹಂಗಾಗಿ ಪೆಟ್ರೋಲ್ ಬಂಕ್ಗಳಲ್ಲಿ ಈಗ ಬೆಳಿಗ್ಗೆ ಸಂಜೆ ನಮ್ಮ ಫುಡ್ ಇನ್ಸ್ಪೆಕ್ಟರ್ಗೆ ಚೆಕ್ಕಿಂಗಿಗೆ ಹಾಕಿದ್ದೀವಿ. ಒಟ್ಟು 8 ಪೆಟ್ರೋಲ್ ಬಂಕ್ ನಮ್ಮ ಜಿಲ್ಲೆಯಲ್ಲಿ ಇರುವಂಥದ್ದು. 8ರಲ್ಲಿ 6ರಲ್ಲಿ ಸ್ಟಾಕ್ ಇದೆ ಇವತ್ತು. 2 ಕಡೆ ಕುಂದಾಪುರ ಮತ್ತು ಇನ್ನೊಂದು ಕಡೆ ಮಾತ್ರ. ಅಲ್ಲಿಗೂ ಈಗ ಬರ್ತದೆ, ಮಧ್ಯಾಹ್ನದ ಅಷ್ಟೊತ್ತಿಗೆ ಸಪ್ಲೈ ಆಗ್ಬೋದು. ಇವತ್ತು ಸಂಜೆ ಅಷ್ಟೊತ್ತಿಗೆ ಎಲ್ಲ ಸಪ್ಲೈ ಚೈನು ಹಳೆಯ ಏನಿದೆ ಓಲ್ಡ್ ಇದಕ್ಕೇನೆ ಬಂದ್ಬಿಡುತ್ತೆ, ಏನು ಸಮಸ್ಯೆ ಬಗೆಹರಿತದೆ. 99.
ಸಮಸ್ಯೆಗೆ ಏನು ಕಾರಣ ಏನಾಗಿದೆ?
ಕಾರಣ ಏನಾಗಿದೆ ಅಂದರೆ, ನಮ್ಮಲ್ಲಿ ಏಜೆನ್ಸಿ ಇರೋದು ಅದಾನಿ ಕಂಪನಿ. ಇದು ಇದರದ್ದು CNGದು ಟೆಂಡರ್ ತಗೊಂಡಿರುವಂಥ ಕಂಪನಿ ಅದಾನಿ. ಗೇಲ್ ಗ್ಯಾಸ್ ಅವರು ಮಂಗಳೂರಲ್ಲಿರೋದು, ಮಂಗಳೂರಿಗೆ ಗೇಲ್ ಗ್ಯಾಸ್ ಅನ್ನುವಂಥ ಕಂಪನಿ ಇರೋದು. ಇದು ಇವರಿಗೆ CNG supply ಆಗುವಂಥದ್ದು ಗೇಲ್ ಇಂಡಿಯಾ ಅಥಾರಿಟಿ ಇಂದ ಸಪ್ಲೈ ಆಗುವಂಥದ್ದು. ಇವರದ್ದು ಓನ್ ಇದು ಯೂನಿಟ್ ಇಲ್ಲ, ಯಾರ್ದು ಅದಾನಿದು. ಅವರು ಮಂಗಳೂರಿನ ಗೇಲ್ ಗ್ಯಾಸಿಂದ ಇವರು ತಗೊಂಡು ಈ ಕಡೆ ನಮಗೆ ಸಪ್ಲೈ ಕೊಡುವಂಥದ್ದು. ಇವ್ರದ್ದು ಓನ್ ಇನ್ನೂ ಸ್ವಲ್ಪ, ಅಂದರೆ ಇನ್ನೂ ಒಂದು 6 ತಿಂಗಳು ಬೇಕು ಅಂತ ಹೇಳಿದ್ದಾರೆ. ಓನ್ ಇದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ತಗೊಳ್ಳುವಂಥದ್ದು ಕನೆಕ್ಷನ್ ಇದು ಮಾಡೋಕ್ಕೆ ಅದು ಆಗಿಲ್ಲ ಇನ್ನು. ಕೆಲವು ಪ್ರೈವೇಟ್ ಪ್ಲೇಸಲ್ಲಿ ಇವರಿಗೆ ಜಾಗ ಪೈಪ್ಲೈನ್ ಕನೆಕ್ಷನ್ಗೆ ಸ್ವಲ್ಪ ಅಬ್ಜೆಕ್ಷನ್ ಇರೋದ್ರಿಂದಾಗಿ ಕಂಪ್ಲೀಟ್ ಆಗಿಲ್ಲ. ಅದರಿಂದ ಅವರಿಂದ ಪರ್ಚೇಸ್ ಮಾಡಿಕೊಡೋಕೆ ಅಲ್ಲಿ ಏನಾಗಿದೆ, ಅವ್ರದ್ದು ಒಂದು ಯೂನಿಟಲ್ಲಿ 2 ಕಂಪ್ರೆಸರ್ ಯೂನಿಟ್ ಇದೆ. ಯಾರ್ದು ಗೇಲ್ ಗ್ಯಾಸ್ ಅವ್ರದ್ದು ಪಣಂಬೂರಲ್ಲಿ 2 ಇದೆ. ಅದರಲ್ಲಿ ಒಂದು ಕಂಪ್ರೆಸರ್ ಯೂನಿಟ್ ವರ್ಕ್ ಆಗಿಲ್ಲ, ಮೊನ್ನೆ ಶಟ್ ಡೌನ್ ಆಗಿಬಿಟ್ಟಿತ್ತು, ವರ್ಕ್ ಆಗದೆ. ಈಗ ಅದನ್ನು ನಿನ್ನೆ ಬೆಳಿಗ್ಗೆ ರೆಕ್ಟಿಫೈ ಮಾಡಿದ್ದಾರೆ. ಅದರಿಂದಾಗಿ ಅವರಿಗೆ ಈವನ್ ನಮ್ಮಲ್ಲಿ ಮಾತ್ರ ಅಲ್ಲ, ಮಂಗಳೂರಲ್ಲೂ ಪ್ರಾಬ್ಲಮ್ ಆಗಿದೆ. ಮಂಗಳೂರಿಗೂ ಸಪ್ಲೈ ಆಗಿಲ್ಲ, ನಮಗೂ ಸಪ್ಲೈ ಆಗಿಲ್ಲ. ಸಡನ್ ಕಂಪ್ರೆಸರ್ ಹಾಳಾಗಿರೋದ್ರಿಂದಾಗಿ ಅದು ಸಪ್ಲೈ ಚೈನ್ ಸ್ವಲ್ಪ ಇದಾಗಿದೆ. ಮತ್ತೆ ಏನಾಗಿದೆ, ರೆಗ್ಯುಲರ್ ಬೇರೆ ಟೈಮ್ಗಿಂತ ಈಗ ಹ್ಯೂಜ್ ಡಿಮಾಂಡ್ ಇದೆ. ಈಗ ಏನಾಗಿದೆ, ನಾವು ನೋಡುವಾಗ ಅವ್ರದ್ದು ಲಾಸ್ಟ್ ಏಪ್ರಿಲಿಂದ ಇಲ್ಲಿ ತನಕ ನೋಡುವಾಗ ಅವ್ರದ್ದು ಅಕ್ಟೋಬರ್ ನವೆಂಬರ್ ಎಲ್ಲ ತುಂಬ ಕಡಿಮೆ ಇದೆ ಸಪ್ಲೈ ಇದು ಮಾಡುವಂಥದ್ದು. ಈಗ ಸಡನ್ ಆಗಿ ಏಪ್ರಿಲ್ ಮೇಲ್ ಆಗುವಾಗ ಒಮ್ಮೆಲೆ ಇನ್ಕ್ರೀಸ್ ಆಗುತ್ತೆ. ಅದರಿಂದಾಗಿ ಡಿಮ್ಯಾಂಡ್ ಮೀಟ್ ಮಾಡೋದಕ್ಕೆ ಕಷ್ಟ ಆಗಿದೆ.
ನಮಗೆ ಅದಾನಿ
ಉಡುಪಿ ಜಿಲ್ಲೆ ಅಲ್ಲಿ ಗೇಲ್ ಗ್ಯಾಸ್ ಮಂಗಳೂರಲ್ಲಿ ಅಲ್ಲಿ 27 ಸ್ಟೇಷನ್ ಇದೆ, ಅಲ್ಲೂ ಕೂಡ ಈಗ ಸಮಸ್ಯೆ ಆಗಿದೆ.
ನಮ್ಮಲ್ಲಿ ಎಷ್ಟಿದೆ ಇಡೀ ಜಿಲ್ಲೆಯಲ್ಲಿ?
ಜಿಲ್ಲೆ ಇಲ್ಲ, ಉಡುಪಿ ಇದೆ, ಬ್ರಹ್ಮಾವರ ಇದೆ, ಹೆಜಮಾಡಿ, ಕಾರ್ಕಳ, ಕೋಟೇಶ್ವರ, ಕುಂದಾಪುರ, ಮಲ್ಪೆ, ಯಾವುದು ಕೇಳು. ಹೌದು, ಬ್ರಹ್ಮಾವರ.
ಅದೊಂದು ಪ್ರಾಬ್ಲಮ್ ಹೇಳ್ತಾ ಇದ್ರು.
ಯಾವುದು?
ಜನರೇಟರ್.
ಯಾರು?
ಪ್ರೆಷರ್ ಸಾಕಾಗುದಿಲ್ಲ.
ಅದು ಜನರೇಟರ್ ಕರೆಂಟ್ ಹೋದಾಗ ಸಪ್ಲೈ ಇರುವುದಿಲ್ಲ.
ಪೆಟ್ರೋಲ್
ಬಂಕ್ಗಳು ಜನರೇಟರ್ ಹಾಕ್ತಾ ಇಲ್ಲ.
ಓಕೆ, ಅದನ್ನೇನು ಹೇಳಿಲ್ಲ ಅವರು.
ಆಕ್ಚುಲಿ ಅದೊಂದು ಪ್ರಾಬ್ಲಮ್ ಇದೆ ಅಲ್ಲಿ ಹೋದಾಗ.
ನಿನ್ನೆ ಬಂದಿದ್ರು ಆಟೋ ಚಾಲಕರ ಸಂಘದವರೆಲ್ಲ, ಅವರೇನೋ ಈ ವಿಷಯ ರೈಸ್
ಅವ್ರು ನಮ್ಮ ಹತ್ರ ಮಾತಾಡುವಾಗ ಜನರೇಟರ್ ಹಾಕೊಂಡಿಲ್ಲ ಬಂಕ್ನವರು, ಸಪ್ಲೈ ಇದ್ರೂ ಕೆಲವೊಮ್ಮೆ ಅವರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ.
ಪ್ರೆಷರ್ ಸಾಕಾಗುದಿಲ್ಲ.
ಪ್ರೆಷರ್ ಇಲ್ಲ.